ಬೆಳ್ ಅವಾಗಿಂದ ನಾನು ಕಾಯ್ತಾ ಇದ್ದೀನಿ ನನ್ನ ಮಗನಿಗೋಸ್ಕರ. ಬಟ್ ನನ್ನ ಮಗ ಮಾತ್ರ ಬರ್ತಾ ಇಲ್ಲ. ಅವನು ರೆಡಿಯಾಗಿ ಶೃಂಗಾರ ಬಂಗಾರ ಆಗಿ ಬರಬೇಕಂತೆ ಬ್ಲಾಗ್ ಶುರು ಮಾಡೋದಕ್ಕೂ. ಏನು ಮಾಡೋದು? Hi friends,
Good morning, ನಿಮ್ಮ ಸಿರಿಮನೆ ಕನ್ನಡಕ್ಕೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು
ಹೇಳು.
ಸ್ಯಾಟರ್ಡೇ.
ಇವತ್ತಿನ ಡೇ ಸ್ಯಾಟರ್ಡೇ ಸ್ಯಾಟರ್ಡೇ ವ್ಲಾಗ್. ನಾನಂತೂ ಬೆಳಗ್ಗೆನೇ ಬೇಗ ಎದ್ದು ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ವಾಕಿಂಗ್ ಹೋಗಿ ವಾಕಿಂಗ್ ಮುಗಿಸಿ ಬಂದು ಹಾಲು ಕುಡಿದು ಕೂತಿದ್ದೀವಿ.
ಎಲ್ಲಿ ಎಲ್ಲಿ ಹೋಗಿದ್ರಿ?
ಪಾರ್ಕಿಗೆ ಹೋಗಿದ್ದೆ, ಇನ್ನೆಲ್ಲಿ ಹೋಗಲಿ? ಅದು ಬೇರೆ ನಮ್ಮ ಪಾರ್ಕು ಏನು ಮಾಡಿದ್ದಾರೆ, ಫುಲ್ಲು ಕೆಳಗಡೆ ಇದ್ದಂಥ ಕಲ್ಲುಗಳೆಲ್ಲ ಏನೋ ತೆಗೆದ್ಬಿಟ್ಟು ಎಲ್ಲ ಬರೀ ಮಣ್ಣು ಮಾಡಿಟ್ಟಿದ್ದಾರೆ. ಅಲ್ಲಲ್ಲ ಮಣ್ಣು ಗುಡ್ಡೆಗಳು ಹಾಕಿದ್ದಾರೆ. ಇನ್ಮೇಲೆ ನಾಳೆಯಿಂದ ನಾನು ದೇವರ ಪೆಟ್ರೋಲ್ ಬಂಕ್ ಹತ್ರ ಹೋಗ್ತೀನಿ, ಅಲ್ಲಿರೋ ಪಾರ್ಕಿಗೆ ಹೋಗ್ತೀನಿ. ಈ ಪಾರ್ಕಲ್ಲಿ ನಾವು ವಾಕಿಂಗ್ ಮಾಡೋಕ್ಕಾಗಲ್ಲ, ಬರೀ ಮಣ್ಣು ಮಣ್ಣು ಮಣ್ಣು. ಅರ್ಥ ಆಯ್ತಾ ಸರ್?
ಆದ್ರೂ ಅಲ್ಲಿ ಇದು ಒಂಥರ ಚೆನ್ನಾಗಿ ಮಾಡಿದ್ದಾರೆ.
ನೀನು ನೀನು ಎದ್ದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಇಲ್ಲ ಎದೊಳ್ಸಿ ಎದೊಳ್ಸಿ ಸಾಕಾಗತ್ತೆ.
ಆನೆ ಸಾಯಂಕಾಲ ಹೋಗೋಣ ಅಂತೀನಿ, ಸಾಯಂಕಾಲ ನಾವು ಬೇಡ ಅಂತ.
ಸಂಜೆ ಹೊತ್ತು ಬಿಸಿ ಶೆಕೆ ಅನ್ಸಾಗೋದಿಲ್ಲ, ಬಟ್ ಬೆಳಿಗ್ಗೆ ಹೊತ್ತು ಅಂದರೆ ತಣ್ಣಾಗಿರುತ್ತೆ. ಆರು ಗಂಟೆಗೆ ಎದ್ದು ವಾಕಿಂಗ್ ಹೋಗ್ಬಿಟ್ಟು ಬರ್ತೀನಿ ನಾನು.
ಸ್ಕೂಲಲ್ಲಿಗೂ ಬೇರೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು.
ಏನೀಗ ಎಕ್ಸಾಮು ಒಂದಿನ ಹೋಗ್ತೀರ, ಮೂರು ದಿನ ರ ಮೂರು ದಿನ ರಜಾ ಇದೆ ಅಲ್ಲಿ.
ಸ್ಯಾಟರ್ಡೆ
ಹಾಂ, ನಾವಂತೂ ಈಗ ವಾಕಿಂಗ್ ಶುರು ಮಾಡಿದ್ದೀವಿ. ಇನ್ನು ಹತ್ತತ್ರ ಎರಡುವರೆ ತಿಂಗಳು ಅಂದ್ಕೊಳ್ಳಿ, ಎರಡುವರೆ ತಿಂಗಳವರೆಗೆ ರಜಾ ಅನ್ನೋ ಥರ ಇರುತ್ತೆ. ಈಗ ಎಕ್ಸಾಮ್ ಇದೆ ಫಿಫ್ಟೀನ್ ಡೇಸ್, ಬಟ್ ಆದರೂ ಒಂದಿನ ಇರುತ್ತೆ, ಎರಡು ದಿನ ರಜಾ, ಒಂದಿನ ಎಕ್ಸಾಮ್, ಎರಡು ದಿನ ರಜಾ, ಆ ಥರ ಕೊಟ್ಟಿರೋದ್ರಿಂದ
ನಾಳೆ ನಾಳಿದ್ದು ನಾಳಿದ್ದೊಂದು ಎಕ್ಸಾಮ್ ಇಂಗ್ಲೀಷ್. ನಾನು ಕ್ಲಾಸ್ ವರ್ಕ್ ಮುಗಿಸ್ಕೊಂಡಿದ್ದೀನಿ, ಗ್ರಾಮರ್ ಇವತ್ತು ಓದ್ಕೊಂಡು ಮುಗೀತು.
ಹಾಗಾಗಿ ಒಂದಿನ ಮಾತ್ರ ಸ್ವಲ್ಪ ಹಿಂಸೆ ಆಗ್ಬೋದು ಅಷ್ಟೇ ನನಗೆ. ಇಲ್ಲ ಇನ್ನು ಉಳಿದಿದ್ದನ್ನೆಲ್ಲ ಸರಿ ಹೋಗುತ್ತೆ. ಈಗಂತೂ ಬೆಳಗ್ಗೆ ಹೊತ್ತು ಕಂಪಲ್ಸರಿ ವಾಕಿಂಗ್ ಶುರು ಮಾಡಿದ್ದೀನಿ.
ನಮ್ಮಮ್ಮ ಏನು ಅಂದ್ಕೊಂಡಿದ್ದೆ ಹೇಳಿ, ಸೈಟ್ ಹತ್ರ ಹೋಗೋಣ ಅಂತ.
ಏನು
ಕಾರ್ ಡ್ರೈವಿಂಗ್ ಕಾರ್ ಡ್ರೈವಿಂಗ್ ಮಾಡಿ ತುಂಬ ದಿನ ಆಯಿತು ಅಂತ.
ನಾಳೆ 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 ಅವಾಗವಾಗ ಓಡಿಸ್ತಾ ಇರಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಾವು ಮರ್ತೋಗ್ಬಿಡ್ತೀವಿ. ಟೂ ವೀಲರ್ ನೋಡಿ ಎನಿ ಟೈಮ್ ಓಡಿಸ್ತಾ ಇರೋದ್ರಿಂದ ಅದು ಬ್ಯಾಲೆನ್ಸ್ ಹಾಗೆ ನಮಗೆ ಇರುತ್ತೆ. ಹಾಗಾಗಿ ಕಾರ್ ಡ್ರೈವಿಂಗ್ ಮಾಡಿ ಸುಮಾರು ದಿನ ಆಯಿತು. ನಾನು ಅದನ್ನೇ ಹೇಳ್ತಾ ಇದ್ದೆ, ಯಾಕೋ
ನಾವು ಒಂದು ಫಂಕ್ಷನ್ಗೆ ಹೋಗಿದ್ವಲ್ಲ, ಅವಾಗ ಓಡಿಸ್ಕೊಂಡ್ಬಂದಿದ್ದು.
ನಿಮ್ಮ ತಾತ ನನಗೆ ರಾತ್ರಿ ಹೊತ್ತು ಕ ಕೊಡೋದೇ ಇಲ್ಲ. ನಮ್ಮಪ್ಪ ರಾತ್ರಿ ಹೊತ್ತು ಕಾರೆಲ್ಲ ಓಡ್ಸೋಕೆ ನಂಗೆ ಬಿಡೋದಿಲ್ಲ. ಬೆಳಗ್ಗೆ ಹೊತ್ತು ನೀನು ಹೆಂಗೆ ಬೇಕಾದ್ರೂ ಓಡಾಡು, ರಾತ್ರಿ ಹೊತ್ತು ಮಾತ್ರ ಬೇಡ ಅಂತಾರೆ. ಹಾಗಾಗಿ ನಾಳೆ ಹೋಗೋಣ, ನಾಳೆ ಬೇಗ ಎದ್ದೊಳಿ ದಯವಿಟ್ಟು ಪ್ಲೀಸ್.
ಎದೋಳ್ಸೋದೇ ಎದೋಳ್ತೀವಿ ಅಂದ್ರೆ
ಎದ್ದೇಳ್ಸಿದ್ರು ಎದ್ದೇಳಲ್ಲ. ನಾನು ವಾಕಿಂಗ್ ಹೋಗಿ ಬಂದು ಎಷ್ಟೊತ್ತಾಯ್ತು, ಎದೋಳ್ಸಿದೆ ಎದ್ದೇಳ್ಸಿ ಎದ್ದೇಳ್ಸಿ ಸಾಕಾಯ್ತು. ನಾನು ನಿಮ್ಮಪ್ಪ ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡ್ವಿ.
ಹುಡುಗ
ತೇಲಾಡುತ್ತಾ ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಇವರಿಗೆ ಏನು ಮಾಡಿಕೊಡೋದು ಬ್ರೇಕ್ಫಾಸ್ಟು? ಅದೇ ಪೊಂಗಲ್ ಆ ಥರದ್ದು ಏನಾದರೂ ಮಾಡಿಕೊಡ್ತೀನಿ.
ಇಡ್ಲಿ
ಇಡ್ಲಿ ನೆನೆಸೆ ಇಲ್ಲ, ಪೊಂಗಲ್ ಮಾಡಿಕೊಟ್ಟು ನಾನು ಇನ್ನೇನು ಮಾಡ್ಕೊಳ್ಳೋದು, ಗಂಜಿ ಮಾಡ್ಕೊಂಡು ಕುಡಿತೀವಿ.
ಮಾವ ಕೇಳಿದ್ರೆ ಅದಕ್ಕೂ ಬೈತೀರಿ. ಇವಾಗ ನಾನು ಕೇಳ್ತೀನಿ, ಆಮೇಲೆ ಹೇಳ್ತೀನಿ.
ಏನು
ವಿಡಿಯೋ ಆಫ್ ಮಾಡೋದು.
ಹೇಳು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಅವ್ರಿಗೂ ಗೊತ್ತಿರುತ್ತೆ ಎಲ್ಲರಿಗೂ, ಎಲ್ಲ ನಮ್ಮ ಫ್ಯಾಮಿಲಿಯವರೇ. ನೀನು ಇಷ್ಟಪಡೋರೆ, ನೀನು ಬೈದರೂ ತೊಂದರೆ ಇಲ್ಲ, ಹೊಗಳಿದ್ರು ತೊಂದರೆ ಇಲ್ಲ, ಏನಿಲ್ಲ ಹೇಳಿ.
ನಾನು ಇಡ್ಲಿ ಇಡ್ಲಿ ಚಟ್ನಿನ ತರ್ಸೋಣ ಅಂತ ಇದ್ದ.
ಹ್ಞೂ
ನೆನ್ನೆನೂ ಹೋಟ್ಲು, ಇವಾಗಲೂ ಹೋಟ್ಲೆ, ಅದನ್ನ ಬೇಡ ಅಂತ.
ಹ್ಞೂ ಹ್ಞೂ ಈಗ ಪೊಂಗಲ್ ಏನಾದರೂ ಮಾಡಿಕೊಡ್ತೀನಿ ಅಷ್ಟೇ. ಪೊಂಗಲ್ ಮಾಡಿಬಿಟ್ಟು ವಾಕಿಂಗ್ ಹೋಗಿ ಬಂದಮೇಲೆ ಸ್ವಲ್ಪ ಹೊತ್ತು ಕೂತು ರಿಲ್ಯಾಕ್ಸ್ ಮಾಡ್ತೀನಿ. ಯಾಕಂದರೆ ಮಕ್ಕಳಿಗೆ ಇವಾಗೇನು ಬಾಕ್ಸ್ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು ಅಥವಾ ಅವ್ರಿಗೆ ಬೇಗ ಕಳಿಸ್ಬೇಕು ಅನ್ನೋದೇನಿಲ್ಲ. ಜಸ್ಟು ಎಕ್ಸಾಮ್ ಇರೋ ದಿನ ಮಾತ್ರ ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಫಸ್ಟ್ ಅವರಿಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡೋವಂಥದ್ದಿರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಕೂತ್ಕೊಂಡು ನಾನು ನಮ್ಮ ಮನೆಯವರಿಬ್ಬರು ಮಾತಾಡ್ತಾ ಇದ್ವಿ. ನಮಗೇನಂತಂದರೆ ಏನಾದರೂ ಒಂದು ಮಾತುಕತೆ ಇದ್ದೇ ಇರುತ್ತೆ. ನಾನು ಸ್ವಲ್ಪ ಅವಾಗವಾಗ ನಮ್ಮ ಮನೆಯವ್ರನ್ನ ಏನಾದರೂ ಒಂದು ಕೇಳುವಂಥದ್ದು, ಮಾತಾಡ್ಸೋವಂಥದ್ದು, ಏನಾದರೂ ಒಂದು ಕೆತ್ಕೋವಂಥದ್ದು ಇದ್ದೇ ಇರುತ್ತೆ. ಬಟ್ ಇವತ್ತು ಪ್ಲ್ಯಾನಿಂಗ್ ಬಂದು ನನಗೆ ಹೊರಗಡೆ ಹೋಗುವಂಥ ಪ್ಲ್ಯಾನಿಂಗ್ ಇತ್ತು. ಅಂದರೆ ಮಕ್ಕಳೆಲ್ಲ ಕರ್ಕೊಂಡು ಸೈಟ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದು ಆಗಲಿಲ್ಲ, ಯಾಕಂದರೆ ಮಕ್ಕಳು ಎದೋಳಿಲ್ಲ ಎಷ್ಟೊತ್ತಾದ್ರೂ. ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ, ನಾಳೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಾಗೋದೆ. ಅದ್ರ ಬಗ್ಗೆನೇ ಮಾತಾಡ್ತಾ ಕೂತ್ಕೊಂಡ್ವಿ. ಆಮೇಲೆ ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದಮೇಲೆ ಆನಂತರ ನಮ್ಮ ಮನೆಯವರು ವಾಕಿಂಗ್ ಹೋಗುವಂಥದ್ದು. ಈಗಂತೂ ಮಾರ್ನಿಂಗ್ ಮಿಸ್ ಮಾಡದೆ ವಾಕಿಂಗ್ನ ಶುರು ಮಾಡಿದ್ದೀನಿ. ಯಾಕಂದರೆ ಸಂಜೆ ಹೊತ್ತು ವಾಕಿಂಗ್ ಹೋಗೋಣ ಅಂದರೆ ಯಾವುದೇ ಕಾರಣಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆ ಆದರೂ ಸರಿಯೇ ವಾಕಿಂಗ್ನ ಮುಗಿಸ್ಕೊಂಬರೋಣ ಅಂತ ಹೇಳಿ ಇವತ್ತು ಮಿಸ್ ಮಾಡದೆ ವಾಕಿಂಗ್ ಹೋಗುವಂಥದ್ದು. ಈಗ ಇಲ್ಲಿ ತಿಂಡಿನೂ ಕೂಡ ರೆಡಿ ಆಯಿತು. ಹಾಗೆ ನನಗೂ ಕೂಡ ಮಾಲ್ಟು ಕೂಡ ಮಾಡಿಕೊಂಡೆ ನಾನು. ಫೈನಲಿ ಮಕ್ಕಳಿಗೆ ಬಿಸಿಬೇಳೆ ಬಾತ್ ರೆಡಿ, ಹಾಗೆ ನಮಗೆ ಗಂಜಿ. ನಾನು ಮಾತ್ರ ಗಂಜಿ ಕುಡಿತಾ ಇದ್ದೀನಿ, ಇವರಿಬ್ಬರಿಗೂ. ಹತ್ತು ಗಂಟೆ ಟೈಮ್, ಹತ್ತು ಗಂಟೆ ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡಿದ್ದೀನಿ. ಹೋಗ್ರೋ ಮಕ್ಕಳ, ಚೈತು ಚಿಂಟು ಹೋಗಿ ಬೇಗ.
ಗಂಜಿನ
ನಿಮಗಲ್ಲಪ್ಪ, ನನಗೆ ಮಾತ್ರ ಗಂಜಿ, ನಿಮಗೆ ನಿಮಗೆ ಅವರಿಗೂ ಗಂಜಿ ಬೇಕು.
ಬೈ.
ನನ್ನ ಮಗಳು ನನಗೂ ಗಂಜಿ ಕೊಡುಮಾ.
ನಾನು ಕಾರ್ನ್ಫ್ಲೆಕ್ಸ್ ಬೇಕಿತ್ತು.
ನಮ್ಮ ಮನೇಲೆಲ್ಲ ಫುಲ್ ಡಯಟ್ ಫುಡ್ನೇ ಇಷ್ಟಪಡೋಂಗೆ ಆಗೋಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಹೊತ್ತು ರೈಸ್ ಕಾರ್ನ್ಫ್ಲೆಕ್ಸ್ ಇವಾಗ ಮಾಡಿ ನಾನು ಆಲ್ರೆಡಿ ಪ್ಲೇಟಿಗೆ ಸರ್ವ್ ಮಾಡಿ ಇಟ್ಟಿದ್ದೀನಿ.
ಕಾರ್ನ್ಫ್ಲೆಕ್ಸ್
ಹೋಗಿ ಎತ್ಕೊಂಬನ್ನಿ ಹೋಗಿ.
ಸೀರಿಯಸ್ ಆಗಿ
ಕೊಡು, I want.
ಎಸ್,
Are kidding me?
ಎಂತ ಕಿಡಿಂಗ್ ಮೀ? No nothing. ಹೋಗ್ಬೇಗ, ಮತ್ತಿದೆಯಲ್ಲ ಹೋಗುವ.
ಹೋಗಿ ತಗೊಂಡ್ ಬಾರೋ,
ಗುಡ್ಸೆ ಎಲ್ಲ ಎತ್ತಾಕಿದ್ರಾಯ್ತು. ಕುಡಿ ಬೇಗ,
ಹೋಗಿ ತಗೊಂಡ್ ಬಾ. ನಂದು ನಿಂದು ತಗೊಂಡ್ ಬಂದ್ಬಿಟ್ಟು ಸ್ಪೂನ್ ತಗೊಂಡ್
ಹೋಗಿ ಬೇಗ
ಇನ್ನೂ
ಹೋಗೋ. ಫಸ್ಟ್ ತಿಂಡಿ ತೊಗೊಂಬಂದು ತಿಂದರು.
ತಗೊಂಡ್ ಬಾ.
Oh wow!
ನಮ್ಮ ಗೋವಿಂದ್ ಬಾಯಿ ಅವರೆಲ್ಲ ಗ್ರಿಲ್ಲೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ ಫುಲ್ಲು.
So nice.
ಪಾಪ ಕ್ಲೀನಿಂಗ್ ಕೆಲಸ ಅವ್ರದ್ದು. ಹ್ಞೂ ತೊಗೊಂಬಂದು ಕೊಡು ಅಕ್ಕಂಗುನು.
ಇದು ನಮ್ಮ ಮಕ್ಕಳಿಗೆ.
ಹ್ಞೂ ಕೊಡು, ತೊಂಬೋಗು.
ಇನ್ನು ಇಷ್ಟೊಂದು
ಮಾ ಅಷ್ಟೊಂದು ಕಸ ಅರೆ ಬಂದಿದ್ದು ಎಷ್ಟು ಹೇಳಿ ಅಷ್ಟೇ.
ಹ್ಞೂ ಹೋಗಿ ಎತ್ಕೊಂಬ ಹೋಗುವ. ತಿನ್ನಕ್ಕಲ್ಲಿಟ್ಟು ನೋಡಲ್ಲಿ.
ತುಪ್ಪ ಹಾಕಿದ್ರಾ?
ಹಾಂ ಹ್ಞೂ ತುಪ್ಪನೂ ಹಾಕಿದ್ದೀನಿ,
ತುಪ್ಪ ಹಾಕಿದ್ರಾ?
ಅದಕ್ಕೆ ಫಲ ಫಲ ಅಂತ ಹೊಳಿತಾ ಇದೆ.
ತುಪ್ಪನೂ ಹಾಕಿದ್ದೀನಿ.
ಅರೆ ಒಂದೇ ಒಂದು ಮಿಸ್ ಆಗಿದೆ, ಬೂಂದಿ
ಹ್ಞೂ
ಬೂಂದಿ ಇಲ್ಲ ಅಂತಲೇ ತುಪ್ಪ ಹಾಕೊಂಡಿರೋದು.
ಬೂಂದಿ ನಿಮ್ಮಪ್ಪ ತರ್ಬೋದು ಬಿಡು. ಮಧ್ಯಾಹ್ನಕ್ಕೂ ಇನ್ನೂ ಇದೆ, ಅವಾಗ ಬೇಕಾ? ಕೆಳಗೆ ಕೂತ್ಕೋ ಅಕ್ಕ, ಕೆಳಗೆ ಕೂತಿದ್ದಾಳೆ, ಇವನ್ ಮೇಲೆ ಹೋಗ್ತಾನೆ. ಹೀಗೆ ನಮ್ಮ ತಿಂಡಿ ಆಯಿತು. ಮಧ್ಯಾಹ್ನ ನೋಡೋಣ ಏನು ಮಾಡೋದು ಅಂತ.
ಸಿಗತ್ತೆ. ಅದನ್ನ ಎಂಟ್ನೂರಲ್ಲಿ ಪ್ಲಸ್ ಮಾಡು ಅಂತ.
ಎಂಟ್ನೂರಲ್ಲಿ ಏನೋ ಪ್ಲಸ್ ಮಾಡೋದು?
ಅಂದ್ರೆ ಇವಾಗ ಒಬ್ಬ ಹುಡುಗ, ಅವನಿಗೆ ಒಂದ್ ಪೇರ್ ಸಾಕ್ಸು, ಇವಾಗ ನಾನೇ ಹೇಳ್ತೀನಿ, ಒಂದ್ ಪೇರ್ ಸಾಕ್ಸು ಹತ್ತು ರೂಪಾಯಿ ಅನ್ಕೊಳ್ಳಿ,
ಹಾ, ಹತ್ತು ರೂಪಾಯಿ.
ಓಕೆನಾ? ಒಂದ್ ಪೇರ್ ಶೂಸು ಒಂದ್ ಪೇರ್ ಶೂಸು ಇಪ್ಪತ್ತು ರೂಪಾಯಿ,
ಹಾ, ಇಪ್ಪತ್ತು ಹತ್ತು.
ಮೂವತ್ತು ಮೂವತ್ತು ರೂಪಾಯಿ ಸಿಗತ್ತಾ?
ನಮ್ಮದೆಲ್ಲ ತಿಂಡಿ ಆದರೂ ನಮ್ಮ ಚಿಂಟುನ ಮಾತ್ರ ತಿಂಡಿ ಆಗ್ತಾಯಿಲ್ಲ. ನಮ್ಮಮ್ಮಗೆ ಫೋನ್ ಮಾಡಿದ್ದ, ಅಮ್ಮಂಗೆ ಫೋನ್ ಮಾಡಿಕೊಂಡು ಅಮ್ಮನ ಜೊತೆ ಅವನದು ಮ್ಯಾಥ್ಸ್ದು ಏನೇನಾಯಿತು, ಹೇಗಿತ್ತು, ಕೆಲವೊಂದು ಪ್ರಶ್ನೆಗಳು ಅಥವಾ ಕೆಲವೊಂದು ಏನೋ ಕ್ವಶನ್ಸ್ಗಳು ಫ್ರೆಂಡ್ಸ್, ಅದು ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಹೇಳ್ತಾ ಇರ್ತಾನೆ. ಒಟ್ನಲ್ಲಿ ನಮ್ಮ ಮನೇಲಿ ಹೇಗೆ ಅಂತಂದರೆ ಏನೇ ಆದರೂ ಹೋದರೂ ಎಲ್ಲ ಹೇಳೋವಂಥದ್ದಿರುತ್ತೆ. ಹಿಂಗೆ ಕೇಳ್ಕೊಂಡು ಅವ್ನು ತಿಂಡಿ ತಿನ್ನೋಷ್ಟರಲ್ಲಿ ಎಷ್ಟೊತ್ತಾಯಿತು ಅಂದರೆ ಟೈಮು ಒನ್ ಅವರ್ ಆಗೋಯಿತು. ಆನಂತರ ನಮ್ಮದು ಸ್ವಲ್ಪ ಕೆಲಸ ಎಲ್ಲ ಆಯಿತು. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನ ಇನ್ನೇನು ನನಗಂತೂ ಹೊಟ್ಟೆ ಹಸಿತಾ ಇರಲಿಲ್ಲ. ಮಕ್ಕಳಂತೂ ಬೆಳಗ್ಗೆ ತಿಂಡಿ ತಿನ್ನೋಷ್ಟರಲ್ಲೇ ಅವರೇ ಲೇಟಾಗಿತ್ತು. ಹಾಗಾಗಿ ಚಿಂಟುನೂ ಊಟ ಬೇಡ ಅಂದ. ಫೈನಲಿ ನೆನ್ನೆ ತಂದಿದ್ದ ಕಲ್ಲಂಗಡಿ ಹಣ್ಣು ಇತ್ತಲ್ಲ, ಹೋಗಿ ಅದನ್ನು ಖಾಲಿ ಮಾಡೋಣ ಅಂತ ಹೇಳಿ ಅದನ್ನೇ ಕಟ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಒಳಗಡೆ ಒಳಗಡೆ ಇದೆ ಇನ್ನು.
ಇಲ್ಲ
ಆಯ್ತಪ್ಪ, ಇನ್ನು ಬಟ್ಟೆಗಳು ಮಡಚಬೇಕು. ಕೆಳಗಡೆ ಹೋಗಿ ಮಾಲ್ಟದೆಲ್ಲ ನಿನ್ನೆ ಹಾಕಿದ್ದು ರೆಡಿ ಮಾಡಿ ಬಂದ್ವಿ ಎಲ್ಲ. ಇವಾಗ ಇವ್ರು ಓದ್ಕೊತಾ ಇರ್ತಾರೆ. ಬಿಸಿಲು, ಮಾರ್ಕೆಟ್ ಮಾರ್ಕೆಟ್ ಬೇರೆ ಹೋಗ್ಬೇಕಂತ ಅನ್ಕೊತಾ ಇದ್ದೀನಿ, ಬಟ್ ಈ ಬಿಸಿಲಲ್ಲಿ ಓಡಾಡೋಕ್ಕೆ ಭಯ ಆಗ್ತಾಯಿದೆ.
ಹಾಕಿದ್ದೆ,
ಹಾಕಿದ್ಯಾ? ಮತ್ತು ಅದು ಮತ್ತೆ ಹಾಕ್ಕೊತಾ ಇದ್ದೀನ ನಾನು.
ಡಬಲ್ ಟೈಮ್ ಹಾಕಿದ್ದೆ ಒಂದ್ಸತಿ ಅಲ್ಲ ಅಂತ.
ಹ್ಞೂ, ಉಪ್ಪು ಜಾಸ್ತಿ ಆಗಿದೆ ಹಂಗೆ.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಹತ್ತತ್ರ ಐದು ಗಂಟೆ ಅಂತ ಅನ್ಕೊಬೋದು.
Four five four forty.
ಅದೇ ಐದು ಗಂಟೆ ಇನ್ನೊಂದು ಕಾಲು ಗಂಟೆ ಇದೆ. ನಾವು ಇವಾಗ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಬೇಗನೆ ಅಮ್ಮ ಮನೆಗೆ ಹೊರಟಿದ್ದೀವಿ. ರೀಸನ್, ನಾವಪ್ಪ ಫೋನ್ ಅಪ್ಪ ಫೋನ್ ಮಾಡಿ ಮಕ್ಳು ಕರ್ಕೊಂಬ ಮಕ್ಳು ಕರ್ಕೊಂಬ ಅಂತ ಒಂದೇ ಹಠ.
ಅಪ್ಪ ಕರ್ದಿ
ವೈ ಅಂದ್ರೆ ನಂಗೆ ಗೊತ್ತಿಲ್ಲ.
ವೈ ಅಂತ ಅವನಿಗೆ ಗೊತ್ತಿಲ್ವಂತೆ, ಹೋದ್ಮೇಲೆ ಗೊತ್ತಾಗತ್ತೆ ಏನು ಅಂತ. ಒಂದೇ ಸಮ ಫೋನ್ ಮಾಡಿ ಕರೀತಾನೆ ಇದ್ದಾರೆ ಬಾ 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 ಅಂತ. ಹಾಗಾಗಿ ಇವಾಗ ಹೊರಡ್ತಾ ಇದೀವಿ. ಈ ಕಡೆ ಬರ ಮಗ. ಹಾಗಾಗಿ ಈಗ ನಾವು ಮಕ್ಕಳು ಎಲ್ಲರೂ ಕೂಡ ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕಾಗಿತ್ತು. ಹಾಗಾಗಿ ಫುಲ್ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಎಲ್ಲರೂ ತಲೆ ಸ್ನಾನ ಮಾಡಿದ್ವಿ. ಈಗ ಜಸ್ಟು ಇಷ್ಟೊತ್ತು ಬರೀ ಕೆಲಸ ಅದು ಇದು ಅದೇ ಆಯಿತು. ಮಾಲ್ಟ್ ಅದೆಲ್ಲ ನೆನ್ನೆ ಒಣಗಾಕಿದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮತ್ತೆ ಚೇಂಜ್ ಮಾಡೋದು, ರಿವರ್ಸ್ ಮಾಡು.
ರಿವರ್ಸ್ ಮಾಡು.
ಎತ್ಕೊಂಡ್ರು ಬ್ಯಾಗು ಚಿಂಟು.
ಅದೆಲ್ಲ ಆಯಿತು. ಎಲ್ಲ ಮಾಡಿ ಮುಗಿಸ್ಕೊಂಡು ಫ್ರೆಶಪ್ ಆಗಿ ಈಗ ಹೊರಟ್ವಿ. ಹೋಗಿ ಬರೋಣ. ಏನು ಕಪ್ಪ ಕರಿತಿದ್ದಾರೆ ಏನು ಆಯಿತಾ, ಅಲ್ಲೇ ಹೋದ್ಮೇಲೆ ಗೊತ್ತಾಗತ್ತೆ ಯಾಕಿಷ್ಟು ಹಠ ಮಾಡ್ತಿದ್ದಾರೆ. ಕೆಲವೊಂದು ಟೈಮಲ್ಲಿ ಅಪ್ಪ ಏನು ಎತ್ತ ಏನೂ ಹೇಳೋದಿಲ್ಲ. ಫೋನ್ ಮಾಡಿಬಿಟ್ಟು ಒಂದು ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ಮಕ್ಳು ಕರ್ಕೊಂಬಂದ್ಬಿಡು ಅಂತ ಹೇಳ್ತಾರೆ. ಏನಪ್ಪ ಅಂದರೆ ಸುಮ್ಮನೆ ಕರ್ಕೊಂಬ ಹೇಳು, ಈ ಕರ್ಕೊಂಬರಕ್ಕೂ ನಿನ್ಗೆ ಕಷ್ಟನಾ ಅಂತ ಹೇಳಿ ಜೋರು ಮಾಡ್ತಾರೆ. ಹಂಗಾಗಿ ಅವ್ರು ಏನು ಎತ್ತ ಏನೂ ಹೇಳಿರಲಿಲ್ಲ. ಹೋದ್ಮೇಲೆ ಗೊತ್ತಾಗಿದ್ದು ನನಗೂ ಯಾಕೆ ಏನು ಅಂತ. ಹೆಂಗೆ ಅಂತಂದರೆ ನನಗೆ ಅದು ಒಂದು ಮೂರು ಗಂಟೆಗೆ ಕರ್ಕೊಂಬರಕ್ಕೆ ಹೇಳಿದರು. ಬಟ್ ನಂಗೆ ತುಂಬ ಕೆಲಸ ಇದ್ದಿದ್ದರಿಂದ ನನ್ನ ಕೆಲಸ ಎಲ್ಲ ಮುಗಿಸಿ, ಮಕ್ಕಳದು ಸ್ವಲ್ಪ ಓದಿಸೋಂಥದ್ದಿತ್ತು, ಅದನ್ನೆಲ್ಲ ಮುಗಿಸಿ ನಾನು ಹೋಗೋಷ್ಟರಲ್ಲೇ ನಾಲ್ಕು ಗಂಟೆ ಮೇಲೆ ಆಯಿತು ಟೈಮು. ಅದಕ್ಕೂ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಬಟ್ ನಾವು ಹೋದಾಗ ಅಪ್ಪ ಮನೇಲಿ ಇರಲಿಲ್ಲ ನನ್ನ ಪುಣ್ಯಕ್ಕೆ ಸದ್ಯಕ್ಕೆ. ಹಾಗಾಗಿ ಬೈಸ್ಕೊಳ್ಳೋದು ಸ್ವಲ್ಪ ಕಡಿಮೆ ಆಯಿತು. ನಾವು
ಆದ್ಮೇಲೆ ಇದೇನವ ಮಾಡೋದು, ಮುದುಕಿ ಆಗೋದ್ನಲ್ಲ, ಅದಕ್ಕೆ ತೆಗಿಕೊಳ್ಳೋದು.
ಮಿಣಿ ಮಿಣಿ ಅಂತಾರೆ ಕಿವಿ ಮೂಗು.
ಓಡ್ ಬರೋದು ಯಾಕೆ ಹಿಂಗೆ?
ಚೆನ್ನಾಗಿ ಕಾಣಿಸ್ತಿದೆ.
ನೀರು ಕುಡಿಯೋಕೆ ಸ್ವಲ್ಪ.
ಕಿವಿ ಮೂಗು ಎಲ್ಲ ಮಿಣಿ ಮಿಣಿ ಅಂತ ಆದಂತಲ್ಲವ.
ನಮ್ಮಮ್ಮ ಮೂಗ್ ಬೆಟ್ಟು ದೊಡ್ಡದಿಟ್ಟಾರ. ನಾಳೆ ಮದುವೆ ಇದೆ, ನೆಕ್ಸ್ಟ್ ವೀಕ್ ಒಂದು ಫಂಕ್ಷನ್ನು. ನಿಮ್ಮ ಹೋಗೆ ಇಡೀ ತಿಂಗಳೆಲ್ಲ ಬರೀ ಫಂಕ್ಷನ್ನೇ.
ಅದಕ್ಕೆ ಇವ ಅದಕ್ಕೆ ಬಿಟ್ಲಿಲ್ಲ ಯಾರು, ಸುಮ್ಮನೆ ಅಂತ ಇರ್ಲಿ ಅತ್ತಾಗಿ, ಇನ್ನೇನ್ ಮಾಡೋದು.
ಇಡೀ ತಿಂಗಳು ಪೂರ್ತಿ ವಾರ ವಾರನೂ ಫಂಕ್ಷನ್ನೇ ಐತೆ. ವಾರಕ್ಕೆ ಎರಡೆರಡು, ಅದನ್ನು ಒಂದಲ್ಲ ಅಂತ ಎರಡೆರಡು ಫಂಕ್ಷನ್ಗೆ ಓಡಾಡ್ತಾವ್ರೆ.
ಇರೋ ಬರೋ ರೇಷ್ಮೆ ಸೀರೆ ಎಲ್ಲ ಹಾಕೊಂಡ್ಬಿಡು ಮತ್ತೆ.
ಯಾವ ಇರೋ ಬರೋವೆಲ್ಲ
ಇದು ಮಸಾಲೆ ದೋಸೆ ನಿಮ್ಮ
ದೋಸೆ.
ಅವ್ ಏನೇನೋ ನೋಡು ಅಲ್ಲಿ ಈಗ ತಪ್ಲೆಗೆ ಹಾಕಿದೆ, ಬಿಸಿದು ಸುತ್ತಿತ್ತು ಅಂದ್ಬಿಟ್ಟು ಎಲ್ಲ ಹಾಕಿದೀನಿ.
ತಾತ. ಹ್ಞೂ
ತಾತನ ಬರ್ತದೆ ಕಣ್, ಕುತ್ಕೊಂಡ್ರೆ ಎಲ್ಲ ಕೆಳಗೆ ಕುತ್ಕೊಂಡ್ರಣ ಎಲ್ಲ ಮಡ್ಕೊಂಡು ಎಲ್ಲಾನು
ಓ ಮೈ ಗಾಡ್. ಹ್ಞೂ ನೋಡಿ, ಇದಕ್ಕೆ ಒಂದೇ ಸಮ ಹಿಂಸೆ ನಮ್ಮ ಅಪ್ಪಂದು ಫೋನ್ ಮಾಡಿ
ಎಲ್ಲ ಎಲ್ಲ ಸುತ್ತಿಯವ್ವ. ಚಪಾತಿ ಹಾಕ್ಬೇಕಾ ನೋಡುತ್ತಾ ಇದಕ್ಕೆ ಸಾಗುಗೆ.
ಏನೋ ಸಾಗು ತಗೊಂಡು ನಡಿ.
ಇದು ಏನಪ್ಪ ಇದು? ಚಪಾತಿ. ಓ
ನಾವು ಮಧ್ಯಾಹ್ನ ಊಟನೇ ಬಿಟ್ಟಿದ್ದೀವಿ, ಸಾಯಂಕಾಲ ಆಫೀಸ್
ನೋಡು
ನಾವು ಅದಕ್ಕೆ ಮಧ್ಯಾಹ್ನ ಊಟನೇ ಮಾಡಿಲ್ಲ.
ಅವ್ರು ಆಲ್ರೆಡಿ ಚಪಾತಿ ಕೊಟ್ಟು ಕಳ್ಸಿದ್ದಾರೆ. ಇದೇ ಚಪಾತಿ, ಇದು ರೋಲ್ ಮಾಡಿರೋದು ನೋಡಿ.
ಎಲ್ಲವೇ ಹೌದಾ? ನೋಡವ, ಅದೇನೋ ನಂಗೆ ಗೊತ್ತಿಲ್ಲ ಹಂಗ ನಾನು ಬಿಟ್ಲಿಲ್ಲ. ಹ್ಞೂ ಹೌದಾ, ನನ್ಗೇನ್ ಗೊತ್ತು
ಚಪಾತಿನಾ?
ನಮ್ಮಪ್ಪ ಎಲ್ಲಿ?
ದೋಸೆ.
ಬರ್ತದೆ. ಏ ಇವು ದೋಸೆ ಕಣ್ಮಗ್ನಿ,
ನಾವ್ ನಾವು ಹೇಗೂ ಮಧ್ಯಾಹ್ನ ಚಪಾತಿ ಪಾಪು,
ರೋಟಿ ತರ ಇದೆ, ದಪ್ಪ
ಚಪಾತಿಗಳು ನೋಡ ಮೊಮ್ಮಗ
ಚಪಾತಿ
ದಪ್ಪ ಇದೆ.
ಕಂಡು ಹಿಡ್ದು ಬಿಟ್ಟ. ಎಲ್ಲ ಕೆಳಗೆ ತಂದ್ಬಿಡು ಮಗನೇ ಹಂಗಾರೆ.
ದೋಸೆ ಕ್ಯಾಂಪ್.
ಎಲ್ಲಿಡ್ಲಿ?
ಕೆಳಗೆ.
ಎಲ್ಲ ಇಲ್ಲೇ ಇಲ್ಲೇ ಕೆಳಗೇನೆ ಫುಲ್ಲು. ಅವು ಸಾಗುವೆ ಎರಡು ತಪ್ಲೆ ಎರಡೂನುವೆ
ನೆನ್ನೆನು
ನಿನ್ನೆನೂ ಹೊರಗೆ, ಇವತ್ತು ಹೊರಗೆ.
ಸ್ಪೂನು ಎಲ್ಲ. ಅದು ಸ್ಪೂನ್ ಅವುವೇ ಆ ತಪ್ಲೆ.
ನಾವು ಮಧ್ಯಾಹ್ನ ಊಟನೇ ಮಾಡಿಲ್ಲ ಅದಕ್ಕೆ.
ನಾನು ಮುದ್ದೆ ಮಾಡ್ದಳು. ಆಮೇಲೆ ನಿಮ್ಮಪ್ಪ ಹಿಂಗಂದ್ರಲ್ಲ, ನಾನು ಹಂಗು ಹೊಟ್ಟೆ ಸೀತಾಯ್ತು ಅಂದ್ಬಿಟ್ಟು ಇಷ್ಟಪ್ಪ ಮುದ್ದೆ ತಿಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ.
ಬೆಳಿ ಬೆಳಗ್ಗೆ ತಾನೇ ನಮ್ಮ ಮಗ ನೆನ್ಸ್ಕೊತಾ ಇದ್ದ, ಹೋಟ್ಲಾಗ ಹೋಗ್ಬಿಟ್ಟು ಇಡ್ಲಿ ಎಲ್ಲ ತರ್ಸ್ಕೊಂಡು ತಿನ್ಬೋದಿತ್ತು ಅಂತ ನಿನ್ನೆ ಬೆಳಗ್ಗೆ ನೆನ್ಸ್ಕೊತಾ ಇದ್ದ.
ಹೋದ್ರು.
ರಾತ್ರಿ ಎಲ್ಲ ತರ್ಸಿದ್ವಲ್ಲ, ಇನ್ನು ಬೆಳಗ್ಗೆ ಯಾಕೆ ಅಂದ್ಬಿಟ್ಟು ತರ್ಸಿರ್ಲಿಲ್ಲ.
ತಾತನ ಫೋನ್ ಮಾಡುವ, ತಾತ ನಿನ್ಗೋಸ್ಕರ ಇವಾಗ ಕಾಯ್ತಾ
ಮಾಡ್ತಾರೆ.
ಕೈ ತೊಳ್ದೇನೋ ಚಿಂಟು?
ಇದ್ದೀವಿ ಬಾ ಅಂತ.
ನೆವರ್.
ಹ್ಞೂ ಸ್ಪೂನ್ಗಳಲ್ಲಿ
ಅಪ್ಪ ಈಗ ತರ್ಸಿದ್ದಾರೆ ನೋಡ್ರಿ. ಏನೇನು ತರ್ಸಿದ್ದಾರೆ?
ಇದು ಸುಡ್ತಾ ಬಿದ್ದಿತ್ತು, ಅದಕ್ಕೆ ತಪ್ಲೆಗೆ ಹಾಕ್ಬಿಟ್ಟೆ. ಪ್ಲಾಸ್ಟಿಕ್ ಕುಂದಲ್ವ ಎಲ್ಲ ಕಟ್ಟಿದ್ದು, ಬಿಸಿ ಸಖತ್ತಿತ್ತು ಇದು.
ಬಾಕ್ಸ್ ಎಲ್ಲ ಫುಡ್ ಟೈಪ್.
ಈಗ ಈಗ ಅದನ್ನೇ ಹಾಕ್ಬಿಟ್ಟು ಮಡಗ್ತಾ ಇದ್ದೆ, ನೀವು ಬಂದ್ರಿ.
ಬನ್ನಿ ತಾತ, ನಿಮ್ಗೆ ಕಾಯ್ತಾ ಇದ್ದೀವಿ,
ಕರೆಕ್ಟಾಗಿ ನಾನು ಮಡಗೋದಕ್ಕೂ ನೀವು ಬರೋದಕ್ಕೂ ಒಂದೇ ಆಯ್ತು.
ಇದಕ್ಕೆ ನಮ್ಮಪ್ಪ ಬೇಗ ಬರವಾ ಬೇಗ.
ಬೇಗ ಬನ್ನಿ.
ನಾನು ನೋಡ್ದೆ ನೀವೇನೋ ಇಟ್ ಬಾಲ್ಕನಿಂದ ನೋಡಿದೆ.
ಅದ್ನೇನೆ ಇಡ್ತಾ ಇದೆ.
ಬೇಗ ಬರವಾ ಬೇಗ ಬರವಾ
ತಪ್ಲೆಗೆ ಹಾಕ್ಬಿಟ್ಟು
ನೀವು
ಅಂತ ನಮ್ಮಪ್ಪ ಇದಕ್ಕೆ
ಅಷ್ಟೇ.
ತಿನ್ನಿ ತಿನ್ನಿ ಬರ್ತೀನಿ ಅಂತೆ, ಬನ್ನಿ ತಾತ
ಕರಿತಾ ಇರೋದು.
ಏ ಬಾರವ ಬರೋದು
ಕಾಯ್ತಿದೀವಿ ಅಂದೆ, ಅದೇ ಹೇಳಿದ್ದು ಬನ್ನಿ.
ಎಲ್ಲ ಓಪನ್ ಮಾಡ್ಕೊಂಡು ತಿಂತಾ ಇದೀವಿ.
ಮಾಡ್ಕೊಳ್ಳಿ.
ಇದು ಬಂದು ನಾನ್ ಏನು ಅನ್ಸುತ್ತೆ, ನಾನ್. ಆ್ಯಂಡ್ ನಾನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಪರೋಟ, ನಂಗೆ ಪರೋಟ ಅಷ್ಟು ತಿನ್ನಲ್ಲ, ಹಾಗಾಗಿ ಪರೋಟ. ನಮ್ಮ ಚಿಂಟು ನೀಟಾಗಿ ಜೋಡಿಸ್ಕೊಂಡವ್ರೆ. ದೋಸೆ, ಸೆಟ್ ದೋಸೆ ಆ್ಯಂಡ್ ಮಸಾಲೆ ದೋಸೆ, ಚಟ್ನಿ, ಆಲೂಗೆಡ್ಡೆ ಪಲ್ಯ, ಇದು ಫ್ರೈಡ್ ರೈಸ್,
ನನಗಂತೂ ಊಟನೇ ಬೇಡ ಅನ್ಸ್ಬಿಟ್ಟದೆ. ನೀರ ಕುಡ್ದು ಕುಡ್ದು ಕುಡ್ದು
ಏನೋ ಗ್ರೇವಿ ಇದು ಏನು ಅಂತ ನಂಗೂ ಅರ್ಥ ಆಗ್ತಿಲ್ಲ. ಇದು ಫ್ರೈಡ್ ರೈಸ್,
ಪನ್ನೀರ್ ಅನ್ಸುತ್ತೆ.
ಇದು ದಾಲ್ ಏನೋ ದಾಲ್ ತಡ್ಕನೋ ಏನೋ ಕೊಟ್ಟಿದ್ದಾರೆ.
ಏನು ಗೊತ್ತಿಲ್ಲ. ದಾಲ್ಗಳು
ಸ್ಪೂನ್ ಬೇರೆ ಬೇರೆ ಹಾಕ್ಬೇಕಿತ್ತು. ಇದು ಇದು ಒಂದು ಪನ್ ಏನೋ ಗ್ರೇವಿ
ಹಾಕ್ಬೇಕಾಯ್ತು.
May be capsicum gravy,
and ಇದು ಇದು ಒಂದು ಗ್ರೇವಿ.
ಹ್ಞೂ, ಕ್ಯಾಪ್ಸಿಕಮ್ಮು
ಇದು ಮಶ್ರೂಮು, ಇದು ಮಶ್ರೂಮ್ ಗೇ ಮಶ್ರೂಮ್ ಗ್ರೇವಿ.
capsicum gravy.
ಅಣಬೆ ಬರ್ತದಲ್ಲವ, ಅದೇನೋ ಅಂತೀರಲ್ಲ ಅಣಬೆಗೆ,
ಹ್ಞೂ
ಅದೇ ಮಶ್ರೂಮು.
ಅದೇನೋ ಮಶ್ರೂಮು.
ಹ್ಞೂ
ಇದು ಮಶ್ರೂಮು,
ಇದು ಕಣಮ್ಮ ಮಶ್ರೂಮ್, ಎರಡು ಮಶ್ರೂಮ್ ಅನ್ಸುತ್ತೆ ಹಂಗಾದ್ರೆ.
ಇದು ಮಶ್ರೂಮ್ದೇನೆ. ಹಾ, ಮಶ್ರೂಮು
ಇದು ಅದು ಎರಡು ಒಂದೇ, ಬ ಬೇರೆ ಬೇರೆ ಥರನೋ ಮಾಡೋರೇನೋ ಗೊತ್ತಿಲ್ಲ.
ಬೇರೆ ಬೇರೆ ಥರ ಅದೇ. ಇದೇನು ಅಂತ ಗೊತ್ತಾಗಿಲ್ಲ.
ಗೋಬಿ Manchuri,
Gobi
ಏಂತ್ರದದು?
ಗೋಬಿ ಮಂಚೂರಿ ತಿಂದಿದ್ರೆ ತಾನೇ ಗೊತ್ತಾಗಕ್ಕೆ ಏನ್ರದು ಅಂತ.
ಅದೇ ಏಂತ್ರದು?
ಯಾರು ತಿಂದೇ ಇಲ್ಲ ಏನ್ರದು ಅಂತ ಹೇಳೋಣ.
ಹೂಕೋಸದ ಏನು ಎತ್ತ?
ನಮಗೆ ಗೊತ್ತಿಲ್ಲ.
ರಬ್ಬರ್ಗಳು ಕೊಡ್ರವ್ವ, ರಬ್ಬರೆಲ್ಲ ಆಚೆಗೆ ಹಾಕ್ಬಿಟ್ಟಿದ್ದೀರಿ. ರಬ್ಬರ್ಗೂ ಅಷ್ಟು ಬೆಲೆ ಇದೆ ಇವಾಗ ನಮಗೆ.
ಮಶ್ರೂಮ್ ಇದೂನು.
ಹಾಂ,
ಹ್ಞೂ
ಅನ್ಬೆ.
ಅಣ್ಬೆ.
ಮಶ್ರೂಮ್ ಗೋಬಿ.
ಮಶ್ರೂಮ್ ಗೋಬಿ.
ಹಾಂ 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 ನೀರು ಇಟ್ಕೊಂಡಿರೋದು.
ನಾವು ಮಧ್ಯಾಹ್ನ ಬರೀ ಹಣ್ಣು ತಿಂದ್ವಿ. ಬೆಳಗ್ಗೆ ಮಕ್ಕಳು ಬಿಸಿಬೇಳೆಬಾತ್ ತಿಂದಿದ್ದು, ನಾನು ಗಂಜಿ ಕುಡ್ದಿದ್ದು. ಹಣ್ಣೇ ಸಾಕು, ಇನ್ನೇನು ಬೇಡ, ಸಂಜೆ ಮೇಲೆ ಒಂದು ಸ್ವಲ್ಪ ಹಾಲು ಬಿಸ್ಕೆಟ್ ತಿಂದ್ರಾಯ್ತು ಅಂದ್ಕೊಂಡಿದ್ವಿ. ಅಷ್ಟೇ ನಮ್ಮ ಅಪ್ಪನ ಫೋನ್. ಹ್ಞೂ ಇನ್ನೇನು ರಾತ್ರಿ ಊಟ ಇಲ್ಲ ನಮಗೆ, ಇಷ್ಟೇ ಇದೇ ಊಟ.
ಹ್ಮ್ ಅದೇ.
ನನಗೆ ಹಂಗನ್ನಿಸ್ತಾ ಇದೆ ಗೊತ್ತೇ, ಇವಾಗ ಸ್ನಾನ ಮಾಡಿದ್ನಾ, ನೀರು ಕುಡ್ದದ್ನಾ, ಈ ಸೆಕೆಗೆ ಫ್ಯಾನ್ ಹಾಕಿದೀಯಾ,
ಹ್ಮ್ ಹ್ಮ್
ಹ್ಮ್ ನಿದ್ದೆ ಹೋಗೋಣ ಅನಿಸ್ತಾ ಇದೆ.
ಹಿಂಗೆ ಮಲಿಕೊ
ಹ್ಞೂ
ಮಲಗೋದ್ರೆ ಸಾಕು ಇವಾಗ.
ಬಿಸಿ ಬಿಸಿ ನೀರಲ್ಲಿ ಮಾಡ್ಕೊಂಡ್ಬಿಟ್ರೆ ನಿದ್ದೆ ಬರುತ್ತೆ ಫ್ಯಾನ್ ಹಾಕೊಂಡ್ಬಿಟ್ರೆ.
ಹಾ, ಹಂಗೆ ಆಯ್ತಾ ಅದೇ.
ಹೀಗೆ ಶನಿವಾರ ಪೂರ್ತಿ ಅಮ್ಮ ಮನೆಯಲ್ಲೇ ಆಯಿತು ಅಂತ ಹೇಳ್ಬೋದು. ಏಕೆಂದರೆ ಊಟ ಮಾಡಿದ್ವಿ, ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕೂತು ಅಮ್ಮ ಜೊತೆ ಮಾತಾಡ್ತಾ ಟೈಮ್ ಪಾಸ್ ಆಯಿತು. ಆನಂತರ ಅಮ್ಮ ಹಾಲು ಕಾಯಿಸ್ಕೊಟ್ರು. ಆಮೇಲೆ ದೇವಸ್ಥಾನ ಕೂಡ ಹೋಗೋದಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿದ್ದೆ ಎಂಟು ಗಂಟೆ ಆಯಿತು. ಆಮೇಲೆ ಮನೆಗೆ ಹೋಗಿ ಇನ್ನೇನಿಲ್ಲ, ಜಸ್ಟು ನಿದ್ದೆ ಮಾಡಿದ್ದೆ ಅಷ್ಟೇ ಇತ್ತು ವ್ಲಾಗ್ನ. ಹಾಗಾಗಿ ನಾನು ಮಾಡಲೇ ಇಲ್ಲ, ಇಲ್ಲಿಗೆ ಎಂಡ್ ಮಾಡಿಬಿಟ್ಟಿದೆ ಸ್ಯಾಟರ್ಡೆ. ಆನಂತರ ಸಂಡೇ ಮತ್ತೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. Hi friends, good morning. Today Sunday, Sunday vlog continue ಮಾಡ್ತಾ ಇದ್ದೀವಿ. ನಿನ್ನೆ ಸ್ಯಾಟರ್ಡೆ ಟು ಸಂಡೇ ಕಂಟಿನ್ಯೂ ಆಗ್ತಾ ಇದೆ. ಬೆಳೆ ಬೆಳಗ್ಗೆ ಏನು ರೆಡಿಯಾಗಿಲ್ಲ, ಅಮ್ಮ ಮಕ್ಕಳೆಲ್ಲ ಈಗ ರೆಡಿಯಾಗಿರೋದು ಒಂಬತ್ತು ಕಾಲು. ನಡೀರಿ, ಹೋಯ್ತು ನಾನು ಬನ್ನಿ. ನೀಟಾಗೆಲ್ಲ ಆಫ್ ಮಾಡಿದೆಲ್ಲ ನೋಡ್ಕೊಂಬನ್ನಿ. ನಾವು ನಿನ್ನೆ ಕಾಲಿಟ್ಟಿದ ತಕ್ಷಣ ಇದು ಎದ್ರುಕೊಂಡ್ವಿ, ಕೆಳಗಡೆ ನೋಡೇ ಇರಲಿಲ್ಲ.
ಅಮ್ಮ ಡ್ರೈವಿಂಗ್.
ನಡಿ ಮಗ, ವಾಟರ್ ಬಾಟ್ಲಿ ಇಲ್ರೋ ಅಲ್ಲಿದೆ ನೋಡಿ, ಎತ್ಕೊಂಬಪ್ಪ. ಓಕೆ ಫ್ರೆಂಡ್ಸ್, ಇವಾಗ ಚಿಂಟು ಇಲ್ಲಿ ಇಟ್ಕೋ ಚಿಂಟು.
ಹ್ಮ್ ನೀವು ತಾನೇ ಹೇಳಿ ನಂಗೆ ಇಟ್ಕೊಳ್ಳಿ ಅಂತ.
ಏ ಥು, ನಡಿ. ಹಾಂ.
ಹಿಂಗ ಟೈಮಿಂಗು
ಈ ಅಲ್ಲೆಲ್ಲ ಹೋದ್ಮೇಲೆ ನಿಮ್ಮಪ್ಪ ಇಲ್ಲಿ ಕೊಡೋದೇ ಇಲ್ಲ ನನಗೆ.
ಓಕೆ
ಓಕೆ ಫ್ರೆಂಡ್ಸ್, ಇವಾಗ ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡ್ಕೊತಾ ಇದೀವಿ. ಮಾರ್ನಿಂಗ್ ಎದ್ದು ಚಿಂಟು ಎದ್ದು ಹೊರಗೆ ಹೋಗ್ತಾ ಇದೀವಿ ಬ್ರೇಕ್ಫಾಸ್ಟಿಗೆ.
ಬ್ರೇಕ್ಫಾಸ್ಟಿಗಲ್ಲ,
ಅಮ್ಮ.
ಮತ್ತಿನ್ನಲ್ಲಿಗೆ
ಸೈಟ್ ಹತ್ರ ಸೈಟ್ ಹತ್ರ ಹೋದಾದ್ಮೇಲೆ ತಾನೇ ಬ್ರೇಕ್ಫಾಸ್ಟು. ಮೊದಲೇ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಹೋಗುದಾ?
ಪ್ಲ್ಯಾನಿಂಗ್ ಬ್ರೇಕ್ಫಾಸ್ಟೇ ತಾನೆ ಹೋಗ್ತಾ ಇದೀವಿ.
ಹೌದು ಹೌದು ಹೌದು
ಹಾಂ ಹಾಂ ಹೌದಾ?
I should get my cool.
ಹೌದು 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 ಹೌದು.
ಏಯ್, ಎಲ್ಲ ಬಿಗ್ ಬಾಸ್ ಹೋಗ್ಬೇಕು.
ಟೈಮ್ ಆಯ್ತು, ಹೊರಡೋಣ. ನನಗಂತೂ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು ಕಾರ್ ಡ್ರೈವಿಂಗ್ ಮಾಡಿ. ಅದು ಡ್ರೈವ್ ಮಾಡ್ತಾಯಿದ್ರೆ ಮಾತ್ರ ಅದ್ರದ್ದು ಟಚ್ ಇದ್ದರೆ ನಮಗೆ ಒಂಥರ ಕಾನ್ಫಿಡೆಂಟ್ ಇರುತ್ತೆ ಎಲ್ಲೇ ಓಡಿಸೋದಕ್ಕೆ. ಇಲ್ಲ ಅಂತಂದರೆ ಏನಾಗುತ್ತೆ, ಒಂದು ಸ್ವಲ್ಪ ಭಯ ಫೀಲ್ ಆಗುತ್ತೆ. ಅದರಲ್ಲಂತೂ ಈ ಸಿಟಿ ಒಳಗಡೆ ಓಡಾಡಿಸ್ಬೇಕು ಅಂತಂದರೆ ಯಪ್ಪ ಬಹಳ ಕಷ್ಟ. ಯಾಕಂದರೆ ಗೇರ್ ಚೇಂಜ್ ಮಾಡ್ತಾನೆ ಇರಬೇಕು, ಅಲ್ಲಲ್ಲಲ್ಲಿ ಸಿಗ್ನಲ್ಗಳ್ದು ಟ್ರಾಫಿಕ್ ಜಾಮು ಹೆಂಗಾಗತ್ತೆ ಅಂದರೆ ಕಾಲು ಕೈ ಎರಡೂ ಕೂಡ ನೋವು ಬಂದ್ಬಿಡುತ್ತೆ ಕಾರ್ ಓಡಿಸೋಷ್ಟರಲ್ಲಿ. ನನಗಂತೂ ಟೂ ವೀಲರೇ ಬೆಸ್ಟ್ ಅನಿಸುತ್ತೆ. ಬಟ್ ನಮ್ಮ ಮನೆಯವರು ಬೈತಾ ಇರ್ತಾರೆ ಯಾವಾಗಲೂ ಕೂಡ, ನೀನು ಅವಾಗವಾಗ ಕಾರ್ ತೊಗೊಂಡು ಓಡಾಡು ಓಡಾಡು ಅಂತ. ನಾನೇ ಸ್ವಲ್ಪ ಲೇಝಿ, ಕಾರ್ ಮುಟ್ಟೋಕ್ಕೆ ಹೋಗಲ್ಲ. ಅವರು ಹೇಳ್ದಾಗ ಮಾತ್ರ ನಾನು ಓಕೆ ಆಯಿತು ಹೋಗೋಣ ಅಂತ ಹೇಳೋವಂಥದ್ದಿರುತ್ತೆ. ಹಾಗಾಗಿ ಹಿಂದಿನ ದಿನವೇ ನಾವು ಅದನ್ನೇ ಮಾತಾಡ್ತಾಯಿದ್ವಿ, ಬೆಳಿಗ್ಗೆ ಬೇಗ ಎದ್ದೇಳಿಸಿರೋ ಮಕ್ಕಳನ್ನೆಲ್ಲ ಕರ್ಕೊಂಡು ಸೈಟ್ ಹತ್ರ ಹೋದರೆ ಅಲ್ಲಿ ಆರಾಮ್ಸಾಗೆ ಡ್ರೈವಿಂಗ್ ಎಲ್ಲ ಮಾಡ್ಬೋದಿತ್ತಲ್ವ ನೀನು ಅಂತ. ಯಾಕಂದರೆ ನಮ್ಮ ಸೈಟ್ ಬಂದು ಕೆಂಗೇರಿ ಹತ್ರ ಇರುತ್ತೆ, ಕೆಂಗೇರಿ ಹತ್ತಿರ ಇರೋದು ಶ್ರೀಧರ್ ನಗರ ಅಂತ ಹೇಳಿ, ಕೋಡಿಪಾಳ್ಯ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಆ ಕಡೆ. ಈ ಸೈಡ್ ಇರೋರಿಗೆಲ್ಲ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಅಲ್ಲೇನಪ್ಪ ಅಂದರೆ ಅಷ್ಟು ಜನ ಎಲ್ಲ ಓಡಾಟ ಅಥವಾ ಆ ಥರದ್ದೆಲ್ಲ ಏನೂ ಇಲ್ಲ. ಹಾಗಾಗಿ ನನಗೆ ಆಲ್ಮೋಸ್ಟು ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಟ್ಬಿಡ್ತಾರೆ ಕಾರ್ ಕೊಟ್ಬಿಟ್ಟು, ನೀನು ಎಲ್ಲಿಗಾದರೂ ಓಡಾಡ್ಕೊಂಬ ಹೋಗು ಅಂತ. ಅದು ತುಂಬ ಸೈಲೆಂಟಾಗಿರುತ್ತೆ, ಜನ ಓಡಾಟನೂ ಕಡಿಮೆ, ಜೊತೆಗೆ ನನಗೂ ಕೂಡ ಆರಾಮ್ಸಲ್ಲಿ ಓಡಿಸೋದಕ್ಕೆ. ಹಾಗಾಗಿ ಈಗ ಸೈಟ್ ಹತ್ರ ಹೋಗೋಣ ಅಂತ ಬಂದ್ವಿ. ಹಾಗೆ ಇಲ್ಲಿ ಕೃಷಿ ತೋಟದಲ್ಲಿ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ಹ್ಞೂ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡು ಕಾರಿಂದ ಏನು ಕೆಳಗಡೆ ಇಳಿಯಿಲ್ಲ, ಜಸ್ಟ್ ಹಾಗೆ ನೋಡಿಕೊಂಡು ಹೋಗ್ತಾ ಇರೋದು.
ಇದು ಒಂದಿದಷ್ಟೇ ಇವಾಗ.
ಅಪಾರ್ಟ್ಮೆಂಟ್ ಆಗೋಯ್ತು, ಅಪಾರ್ಟ್ಮೆಂಟೇ ಆಗೋಯ್ತು ಅಂದರೆ ಆಯಿತು ಅಂದರೆ ಬ
ತಾರ್ ರೋಡ್ ಬಿದ್ದರೆ ಒಂದು ಕೋಟಿ, ಬರೀ ತಾರ್ ಬಿದ್ದರೆ ಸಾಕು.
ಯಾಕಂದರೆ ಇಲ್ಲಿ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಜನ ಬೇಗ ಬರ್ತಾರೆ, ಯಾರು ಕಾಡು ಅಂತ ಹೆದರ್ಕೊಳ್ಳಲ್ಲ ಈಗ.
ಇವಾಗ ಇದ್ಯಾವುದೋ ಮನೆ ಕಟ್ಟಿದ್ದಾರೆ.
ಹಾಂ,
ಈಗ ನಾವು ಕಲ್ಲು ಹಾಕ್ಸ್ಬೇಕು, ಇದು ಮಾಡಿಸಿ ಅದು ಮಾಡಿಸಿ ಮೆಜರ್ಮೆಂಟ್ ಇಟ್ಕೊಂಡು ಹದಿನೈದು ನಂಬರ್ ಇಲ್ಲೇ ಬರುತ್ತಿದೆ, ಎಲ್ಲ ಮುಚ್ಚೋಗುತ್ತೆ,
ನೀವು ಇನ್ನೂ ಅದೆಲ್ಲ ಹೇಳೋದೇ ಆಯ್ತು ಅಷ್ಟೇ. ಇಲ್ಲಿ ಯಾರಾದರೂ ಅಕ್ಕಪಕ್ಕ ಕಟ್ಟಕ್ಕೆ ಶುರು ಮಾಡಿದಾಗ ಫಸ್ಟು ಇದು ಮಾಡ್ಕೋಬೇಕು, ಆಮೇಲೆ
ಹಿಂಗೆ ಆಗ್ಬಿಡುತ್ತಿಲ್ಲ ಅಂದರೆ.
ಅವ್ರು ಮಾಡೋಕ್ಕೆ ಮೊದಲೇ ಮಾಡ್ಬೇಕು. ಇರೋದೇ ಇಲ್ಲಿ ಇಷ್ಟೇ ಸೈಟು, ಎಲ್ಲೋ ಆಲ್ಮೋಸ್ಟ್ ಎಲ್ಲ ಇದಾಗ್ತಾ ಇದೆ.
ಅದೊಂದು ಸ್ಮಾಲ್ ಬುಟ್ಟಿ.
ಅಂಗಡಿ ಮನೆ ಬೇರೆ ಒಂದು ಪುಟ್ಟದಾಗಿರೋದೆ. ಹ್ಞೂ, ಫಸ್ಟ್ ಎಲ್ಲ ಮಾಡ್ಬೇಕು. ದೊಡ್ಡದಾಗೆ ಕಟ್ತವ್ರೆ ಅಪಾರ್ಟ್ಮೆಂಟ್. ಬರ್ರಿ, ಇದೇನು ಅಪಾರ್ಟ್ಮೆಂಟ್?
ವಾವ್, ಸ್ಟೇರ್ಕೇಸ್ ನೋಡಮ್ಮ.
ನೋಡಿ.
ಹಾಂ, ಸ್ಟೆಪ್ಸೇ ಡಿಫ್ರೆಂಟ್ ಆಗೈತೆ. ಇಲ್ಲೊಂದು ಮನೆ ದೊಡ್ಡದಾಗೆ ಆಗಿದೆ. ಮನೆ ಏನು ದೊಡ್ಡದಾಗಿದೆ ನೋಡಿ ಮನೆ ಇದು. ಮನೆ ಅಪಾರ್ಟ್ಮೆಂಟ್ ಆಯ್ತು.
ನಾವು ಮದುವೆ ಆದಾಗಿಂದ ಇಲ್ಲಿ ಬರೋದು, ನೋಡೋದು, ಹೋಗೋದು ಅನ್ನೋದೇ ಆಗಿದೆ ಹೊರತು ಇಲ್ಲಿ ನಮ್ಮ ಕನಸಿನ ಮನೆ ಕಟ್ಟೋ ಕನಸು ಕನಸಾಗೇ ಇದೆ. ಅದು ಯಾವುದೇ ಕಾರಣಕ್ಕೂ ನನಸಾಗಲ್ಲ ಅನ್ನೋದು ಕೂಡ ಗ್ಯಾರಂಟಿ ಆಗೋಗಿದೆ. ಇಲ್ಲಿ ನಮ್ಮ ಮನೆಯವರಿಗೆ ಬರೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಮುಂದೆ ಫ್ಯೂಚರ್ಗೆ ಇರಲಿ ಮಕ್ಕಳಿಗೆ ಅಂತ ಹೇಳಿ ಅವರು ಅದನ್ನು ಬಿಟ್ಟಿರೋವಂಥದ್ದು ಅಷ್ಟೇ. ಎಷ್ಟೋ ಸರಿ ಅಂದ್ಕೊಂಡ್ವಿ ಅಲ್ಲಿ ಕಟ್ಟೋಣ ಅಂತ, ಎಲ್ಲದಕ್ಕೂ ಹಣೆ ಬರ ಬೇಕು ಅಂತಾರಲ್ಲ, ಹಾಗಾಗಿ ಈಗ ಸದ್ಯ ನಮ್ಮ ಹಣೆ ಬರದಲ್ಲಿ ಅದು ಬರ್ದಿಲ್ಲ ಅಷ್ಟೇ.
ಮರ್ತೇ ಹೋಗಿದೆ ನನಗೆ.
ನೋಡೋಣ ಹೆಂಗ್ ಓಡಿಸ್ತೀರಾ ಅಂತ.
ಓಡ್ಸೋದೇನು ಹೋಗ್ತೀನಿ, ಏನು ತೊಂದರೆ ಇಲ್ಲ. ಬಟ್ ಅಭ್ಯಾಸ ಬಿಟ್ಟು ಹೋಗ್ಬಿಟ್ಟಿದೆಲ್ಲ, ಹಾಗಾಗಿ ಭಯ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಮಾಡ್ತಾ ಇರೋದು.
ಹ್ಮ್
ಅದ್ರಲ್ಲಿ ನನ್ನ ಮಗ ಫಸ್ಟ್ ಟೈಮ್ ಹಿಂಗೆ ಕೂತಿರೋದು ಇವಾಗ. ಅವ್ನು ಕೂರೋದೇ ಇಲ್ಲ ನನ್ನ ಜೊತೆ, ಅವ್ರ ಅಪ್ಪನ ಜೊತೆನೇ ಜಾಸ್ತಿ ಕೂರೋದು.
ಹ್ಮ್
ಈಗ ರೈಟಾ ಲೆಫ್ಟಾ?
ಲೆಫ್ಟ್. ರೈಟ್ ಹೋಗಿದೀವಿ ಯಾವಾಗಲೂ, ಲೆಫ್ಟ್ ಹೋಗೋಣ ಈ ಸತಿ. ರೈಟಿಗೆ ಹೋಗಿದೀವಲ್ಲಮ್ಮ.
ಲೆಫ್ಟ್ ಲೆಫ್ಟ್ ಲೆಫ್ಟ್
ನಂದು ನಮ್ಮ ಅಮ್ಮಂದಿದೆ. ಯಾವ ಕಡೆ ಹೋಗುತ್ತೆ ರೋಡ್ ಸೆಲೆಕ್ಷನ್
ಡೆಡ್ ಎಂಡ್ ಇದು.
ಇರ್ಬೇಕಲ್ವಾ ರೋಡು?
ಇದೆ ಆ ಕಡೆ.
ಅದೇನದು ಕ್ವಾಯಲ್ಲ?
ಅಲ್ಲ, ಬಾತ್ಕೊಳ್ಳಿ.
ಆ ಕ್ವಾಯಲ್ ಕ್ವಾಯಲ್
ವಾಯಲ್ಲ.
ಆ ಹೊಟ್ಟೋಗಿದೆ, ಕಾಣಿಸ್ತಿಲ್ಲ.
ಏ, ಇಲ್ಲಿ ರೋಡೇ ಇಲ್ಲ ಕಣ್ರು.
ಇಲ್ಲಿ ಲೆಫ್ಟಿಗೆ ಇದೆಯಲ್ಲ, ತಗೊಳ್ಳಿ.
ಇಲ್ಲ ಅಮ್ಮ, ನೋಡಿ
ಒಂದು ರೌಂಡ್ ಹಾಕೊಂಡು ಹೋಗುತ್ತೆ ಅಷ್ಟೇ.
ಎಷ್ಟು ಇದಾವೆ, ಎಷ್ಟು ರೋಡ್ಗಳಿದಾವೆ.
ಅಷ್ಟೇ ಇದು ಡೆಡ್ ಎಂಡ್ ನಮ್ಮ ಲಿವರ್ ಥರ.
ಡೆಡ್ ಎಂಡ್ ಅಲ್ಲ.
ರಿವರ್ಸ್ ತೊಗೊಂಬರೋಣ.
Three B H K duplex for sale ಅಂತ.
ಎಲ್ಲಿ?
ಯಾರಿಗೂ ಗೊತ್ತಲ್ಲ, ಬೋರ್ಡ್ ಹಾಕಿರೋದು ನೋಡಿ.
ಮಾ ಫೋನ್ ನಂಬರ್ ಫೋಟೋ ಹೊಡ್ಕೊಳ್ಳಿ.
ನಾನು ಅಲ್ಲೊಂದು ಅಪಾರ್ಟ್ಮೆಂಟ್.
ಓಯ್,
ನಾಯಿ ನೀವೇ ಸೈಡಿಗೆ ಹೋಗಿ, ನಾನು ಹೋಗಲ್ಲ.
ನಾನು ನಿದ್ದೆ ಮಾಡ್ಬೇಕು. ನನ್ನ ನಿದ್ದೆ ಎಲ್ಲ ಚೆನ್ನಾಗಿದೆ.
ಇದೇ may be duplex house sale ಇರೋದು ಅಂತ.
Three plex, three B H K three plex ಅಂತ.
ಇಲ್ಲಿ ರೋಡೇ ಇಲ್ಲ.
ರಿವರ್ಸ್ ತಾಳಿ.
ಯಾವ ರೋಡು ಇಲ್ಲ
ಮುಂದೆ ಹೋಗ್ಬೋದಾ ನೋಡಮ್ಮ, ಜಾಗ ಇದ್ರೆ ಟರ್ನ್ ತೊಗೊಳೋಣ.
ಹಂಗೆ ಇದು ಜಾಗ ಇದೆ, ಮುಂದೆ ಹೋಗಿ ಅಂತ ನೋಡಿ ಹೋಗ್ಬೋದು.
ನನ್ನ ಮಕ್ಳ ಆಮೇಲೆ ಹೋಗ್ಬಿಟ್ಟು ನಾನು.
ಹಾ, ಹೋಗಮ್ಮ. ಅಯ್ಯ, ನಮ್ಮಮ್ಮ ಏನಾಯ್ತು?
ಅಲ್ಲಿ ರೋಡ್ ಇಲ್ಲ ಕಣೋ.
ರೋಡಿಗೆ ಟರ್ನ್ ತೊಗೊಂಡು ಹೋಗ್ಬೋದು.
ರಿವರ್ಸ್ ತೊಳಕಾದ್ರೂ ಜಾಗ ಇದೆಯಲ್ಲ, ನಡೀರಿ. ಟರ್ನ್ ತೊಳೋದು ಬೇಡ, ರಿವರ್ಸ್ ತೊಳಕಾದ್ರೂ ನಡೀರಿ. ರೋಡ್ ಇಲ್ಲ, ಬಟ್ ರಿವರ್ಸ್ ತೊಳೋ ಜಾಗ ಏನಾದರೂ ಇದೆ.
ಓ, ಇದೆಲ್ಲ ಇದು ಏನಾದ್ರು ಸೈಟ್ ಇಲ್ಲಿದೆಯಲ್ಲ, ಎಲ್ಲ ಅಳತೆ ಮಾಡಿ ಹಾಕ್ಸಿದ್ದಾರೆ ಸೈಟೆಲ್ಲ.
ನಿನ್ನೆ ಅಂದ್ಕೊಂಡೆ ಹೋಗಬೇಕು ಕಾರ್ ಡ್ರೈವಿಂಗ್, ಹೋಗಿ ಸುಮಾರು ದಿನ ಆಯಿತು ಹೋಗಲೇ ಇಲ್ಲ ಅಂತ. ಯಾಕಂದರೆ ಅವಾಗವಾಗ ಹೋಗ್ತಾ ಇದ್ರೆ ಅದ್ರ ಟಚ್ ಇರುತ್ತೆ, ನಮಗೆ ಅಭ್ಯಾಸ ಇರುತ್ತೆ. ಇಲ್ಲ ಬಿಟ್ಬಿಟ್ವಿ ಅಂದರೆ ಅದ್ರ ಅಭ್ಯಾಸ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಇವತ್ತು ಫೈನಲಿ ಒಂದು ಸಿಕ್ಸ್ ಸೆವೆನ್ ಮಂತ್ಸೇ ಆಗೋಗಿತ್ತು.
ಚಲೋ ಚಲೋ ಚಲೋ.
ಒಂದ ನಮ್ಮ ಚಿಂಟು
ಇಷ್ಟ ಪ್ಲೀಸ್, ನಾನು ಬರ್ಬೋದು.
ಹೋಗೋಣ. ಓಕೆ.
I am coming ಮುಂದೆ.
ಅಂತೂ ನಮ್ಮ ಡ್ರೈವಿಂಗ್ ಸೂಪರ್ ಆಗೈತು, ಚೆನ್ನಾಗಿ ಹೋಗಿ ಬಂದೆ ನಾನು.
ತುಂಬ ದಿನಗಳಾದಮೇಲೆ ಫೈನಲಿ ಡ್ರೈವಿಂಗ್ ಮಾಡಿದೆ, ತುಂಬ ಖುಷಿ ಆಯಿತು ಮಾಡಿದ್ದು. ಆ ಫೀಲ್ ಏನಿತ್ತು, ಟಚ್ ಬಿಟ್ಟೋಗ್ಬಿಟ್ಟಿದೆ ಹೇಗೋ ಏನೋ ಅನ್ನೋ ಭಯ ಆಯ್ತಲ್ಲ, ಅದು ಏನೂ ಇರಲಿಲ್ಲ, ಆರಾಮ್ಸೆಗೆ ಡ್ರೈವ್ ಮಾಡಿದೆ.
ಫ್ಲೈಯಿಂಗ್ ಸೂಪ್ ಸಿಂಪಲ್ ಬಿಸಿ ಹೇಗಿದೆ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚೆನ್ನಾಯ್ತಾ ಮಗ?
ಹ್ಞೂ.
ನಾವು ಕಾಲ್ಗೀಲೆಲ್ಲ ತಿನ್ನಲ್ಲ.
ಆಮೇಲೆ ನಾನು ಲಾಸ್ಟಲ್ಲಿ ಕುಡಿತೀನಿ, ಯಾಕಂದ್ರೆ ಬಿಸಿ ಇದೆ.
ಇವತ್ತು ಸಂಡೇ ಆಗಿದ್ದರಿಂದ ಫೈನಲಿ ನಾವು ನಾನ್ ವೆಜ್ ಊಟ ಮಾಡೋಣ ಅಂತಲೇ ಬಂದ್ವಿ. ಬಂದಿದ ತಕ್ಷಣ ಕಾಲು ಸೂಪ್ ತೊಗೊಂಡ್ವಿ. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ಈ ಥರ ಎಲ್ಲ ಬಂದು ನಾನ್ ವೆಜ್ ಊಟ ಎಲ್ಲ ಮಾಡಿ. ಸ್ಯಾಟರ್ಡೆ ಕೂತ್ಕೊಂಡು ಅದನ್ನೇ ನಾನು ನಮ್ಮ ಮನೆಯವ್ರು ಇಬ್ಬರು ಮಾತಾಡ್ತಾ ಇದ್ದಿದ್ದು. ನಾನು ಡ್ರೈವಿಂಗ್ ಏನಾದರೂ ಹೋಗಬೇಕಿತ್ತು, ಇವತ್ತು ಹೋಗೋಣ ಅಂತ ಹೇಳ್ತಿದ್ದೆ. ನಮ್ಮ ಮನೆಯವರು ಬೇಡ, ನಾಳೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಾಳೆ, ಒಂದೊಳ್ಳೆ ಕಾಲು ಸೂಪು ಅಥವಾ ಇಡ್ಲಿ ಈ ಥರದ್ದೆಲ್ಲ ನಾನ್ ವೆಜ್ ಊಟ ಮಾಡಿಕೊಂಡು ಬರೋಣ, ತಿಂಡಿ ಊಟ ಎರಡು ಒಂದೇ ಥರ ಆಗುತ್ತೆ ಅಂತ. ಹಾಗಾಗಿ ಸಂಡೇ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಮತ್ತು ಮಸ್ತಾಗಿತ್ತು ಫ್ರೆಂಡ್ಸ್ ಊಟ ಎಲ್ಲನೂ ಕೂಡ. ಬಂದಿದ ತಕ್ಷಣ ಕಾಲು ಸೂಪ್ ತೊಗೊಂಡ್ವಿ, ಆನಂತರ ಚಾಪ್ಸು, ಇಡ್ಲಿ, ದೋಸೆ, ಕೈಮಾ ಗೊಜ್ಜು, ಬೋಟಿ ಗೊಜ್ಜು ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಜೊತೆಗೆ ಚಿಕನ್ ಬಿರಿಯಾನಿ ಕೂಡ ಚೆನ್ನಾಗಿತ್ತು. ಬಟ್ ಮಟನ್ ಚಾಪ್ಸ್ ಅಂತ ಹೇಳ್ಕೊಟ್ರು, ಅದು ಚಾಪ್ಸ್ ಥರ ಇದ್ದಿಲ್ಲ, ಸಾಂಬಾರು ಥರ ಫೀಲ್ ಇತ್ತು ನನಗೇನೋ. ಅದು ಮಟನ್ ಸಾಂಬಾರೇ ಅಂತ ಹೇಳ್ಬೋದು ಚಾಪ್ಸ್ ಅನ್ನೋದಕ್ಕಿಂತ. ಬಟ್ ಟೇಸ್ಟ್ ಚೆನ್ನಾಗಿತ್ತು. ಕಾಲು ಸೂಪು ಅಷ್ಟೇ, ಅದು ಕೂಡ ತುಂಬ ಚೆನ್ನಾಗಿತ್ತು. ನಮಗೇನಂದರೆ ಕಾಲೆಲ್ಲ ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ಬರೀ ಸೂಪು, ಪ್ಲೈನ್ ಸೂಪ್ ಮಾತ್ರ ತೊಗೊಂಡ್ವಿ. ನಾನ್ ವೆಜ್ಜು ಅಷ್ಟೇ, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕುಕ್ ಆಗಿತ್ತು. ಯಾರಾದರೂ ಬರೋಗಿದ್ರೆ ಆರಾಮ್ಸೆ ಬರ್ಬೋದು. ಇದು ಹೋಟೆಲ್ ಬಂದು ಎನ್ ಜಿ ಟಿ ಅಂತ ಏನೋ ನೇಮು, ಬಟ್ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ.
ಬಾ.
ಪಾರ್ಸಲ್
N G T
ಅಮ್ಮಂಗೆ ಇದು ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಎಲ್ಲ ಚೆನ್ನಾಗಿತ್ತು, ಇಡ್ಲಿ ಚೆನ್ನಾಗಿತ್ತು. ನಂಗೆ ಇಡ್ಲಿ ತುಂಬ ಇಷ್ಟ ಆಯಿತು. ಕೆಲವೊಂದು ಕಡೆ ಇಡ್ಲಿನೇ ಇಷ್ಟ ಆಗೋದಿಲ್ಲ ನಂಗೆ, ಇಡ್ಲಿ ಥರ ಫೀಲ್.
ಅದೇ ಒಂದ್ ಸ್ವಲ್ಪ ಇಟ್ಟಿಟ್ಟು ಒಂದು ಬೇಯಿಸಿ ಇರಲ್ಲ ಅದು ಅರ್ಧ.
ಹಾಂ, ಇದು ಚೆನ್ನಾಗಿತ್ತು, ಇಡ್ಲಿ ಚೆನ್ನಾಗಿತ್ತು. ಕಾಲು ಸೂಪ್ ಅಂತೂ ಸೂಪರ್ ಆಗಿತ್ತು. ನಮ್ಮ ಚಿಂಟು ಕುಡಿಯೋದಕ್ಕೆ ಇದು ಮಾಡ್ದ. ಈಗ ಬ್ಯಾಟ್ರಿ ಫುಲ್ ಆಗಿದೆ ಮಗನೇ. ಹಾಂ, ಇನ್ನೇನು ಮಾತ್ರ ನಾಳೆವರೆಗೂ ರೀಚಾರ್ಜ್ ಮಾಡೋ ಹಾಗಿಲ್ಲ, ಊಟನೇ ಬೇಡ ಮಗಂಗೆ ನಾಳೆವರೆಗೂ.
ಹ್ಮ್ ಇಲ್ಲ, ಆಕ್ಟಿವ್ ಆಗಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಚಾರ್ಜ್ ಆಗುತ್ತೆ, ಮಲ್ಕೊಂಡಿದ್ರೆ ಅದು ಬೆಳಗ್ಗೆ.
ಈಗ ಎಕ್ಸಾಮ್ ಐತಲ್ಲ, ಓದ್ಕೋಬೇಕು, ಮಲ್ಕೊಳಂಗಿಲ್ಲ.
ನಾನು ಹೋಗಿದ್ದಷ್ಟು
ಕೊಡು ನಂಗೊಂಚೂರು ಫ್ಯಾಂಟ ಟೇಸ್ಟೇ ಮಾಡಿಲ್ಲ ನಾನು, ಒಬ್ಬನೇ ಕುಡ್ಕೊಂತ ಮಾತ್ರ.
ಕೇಳು.
ಚಿಂಟುಗ್ ಬೇಡವಂತಪ್ಪ, ನೀವೇ ತೊಗೊಂಡಿದ್ದೀರ.
ಬೇಕು ಬೇಕು.
ಊಟ ಎಲ್ಲ ಚೆನ್ನಾಗಿ ಬಂತು, ಚೆನ್ನಾಗಿತ್ತು ಊಟ. ಬಿರಿಯಾನಿ ಚೆನ್ನಾಗಿತ್ತು ನಿಜವಾಗ್ಲೂ. ಬಿರಿಯಾನಿ ಕಾಲು ಸೂಪ್ ಇಷ್ಟ ಆಯಿತು.
ಈಡ
ನಾನ್ ವೆಜ್ ಊಟ ಆದಮೇಲೆ ಒಂದು ಬೀಡ ತಿನ್ನುವಂಥ ಅಭ್ಯಾಸ. ಹೊರಗಡೆ ಎಲ್ಲಾದರೂ ಬಂದರೆ ಅಥವಾ ಮನೆಯವ್ರು ಏನಾದರೂ ಹೊರಗಡೆಯಿಂದ ನಾನ್ ವೆಜ್ ಅಂದರೆ ಮಿಸ್ ಇಲ್ಲದೆ ಬೀಡ ತರ್ತಾರೆ. ನಾನು ಎಲೆ ಅಡಿಕೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಬೀಡ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀನಿ. ಅದರಲ್ಲಂತೂ ಸ್ವೀಟ್ ಬೀಡ, ಆಮೇಲೆ ಅದರಲ್ಲಿ ತುಂಬ ವೆರೈಟೀಸ್ ಇದ್ದಾವೆ ಬೀಡಗಳಲ್ಲಿ, ನಂಗೆ ಅಷ್ಟು ಗೊತ್ತಿಲ್ಲ. ಒಟ್ಟು ನಮ್ಮ ಮನೆಯವ್ರು ಯಾವುದೋ ಬೀಡ ತೊಗೊಬರ್ತಾರೆ, ಅದೊಂದು ತಿನ್ನೋ ಅಭ್ಯಾಸ. ಹಾಗಾಗಿ ಬೀಡ ಕೊಡಿಸಿದ್ರು, ಅದು ತಿಂದ್ವಿ. ಈಗ ನಾವು ಬಂದಿದ್ದು ಅಮ್ಮ ಮನೆ ಹತ್ರ. ಏಕೆಂದರೆ ಅಮ್ಮಂಗೂ ಕೂಡ ಇಲ್ಲಿ ಪಾರ್ಸೆಲ್ ತೊಗೊಂಡಿದ್ರು ನಮ್ಮ ಮನೆಯವರು. ಅಪ್ಪ ಅಮ್ಮನಿಗೂ ಕೊಡೋಣ, ತುಂಬ ಚೆನ್ನಾಗಿದೆ ಬಿರಿಯಾನಿ ಎಲ್ಲನೂ ಅಂತ ಬಿರಿಯಾನಿ ಬೋಟಿ ಗೊಜ್ಜು ಎಲ್ಲ ತೊಗೊಂಡಿದ್ವಿ. ಹಾಗಾಗಿ ಬಂದ್ವಿ. ಅಮ್ಮ ಮನೆ ಮುಂದೆ ಚಪ್ಪರ ಇದ್ದಿದ್ದು ನೋಡಿ ನಮ್ಮ ಮನೆಯವರು ಯಾರ್ದು ಮದುವೆ ಫಂಕ್ಷನ್ನು ಅಂತಿದ್ರು. ಅಂದರೆ ನಮ್ಮ ಅಮ್ಮ ಮನೆಯಲ್ಲಿ ರೆಂಟಿಗಿರೋರ್ದು ಮಗಳದು ಅವ್ರದ್ದು ಮದುವೆ ಫಂಕ್ಷನ್ ಇತ್ತು. ಹಾಗಾಗಿ ಅಮ್ಮ ಮನೆ ಮುಂದೆ ಚಪ್ಪರ ಹಾಕಿದ್ರು. ಇವತ್ತು ಆ ಮದುವೆಗೆ ಅಮ್ಮನೂ ಕೂಡ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ಹಾಗಾಗಿ ಇದೆಲ್ಲ ಯಾಕೆ ತೊಗೊಬಂದ್ರಿ ಅಂತ ಕೇಳ್ತಾ ಇದ್ರಂತೆ ಮಕ್ಕಳಿಗೆ. ನಂಗೆ ಮರ್ತೋಗಿತ್ತು ಅವತ್ತು ಫಂಕ್ಷನ್ ಇತ್ತು, ಅವತ್ತೇ ಫಂಕ್ಷನ್ ಅನ್ನೋದು ಮರ್ತೋಗ್ಬಿಟ್ಟಿತ್ತು ನನಗೆ, ಮದುವೆ ಫಂಕ್ಷನ್ ಇದೆ ಅನ್ನೋದು. ಹಾಗಾಗಿ ಪಾರ್ಸಲ್ ತೊಗೊಂಡಿದ್ವಿ. ಓಕೆ, ಮದುವೆ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಕೊಟ್ಟು ಹೊರಟ್ವಿ ವಾಪಸ್ ಮನೆಗೆ. ಅಮ್ಮ ಯಾಕಂದರೆ ಫಂಕ್ಷನ್ಗೆ ರೆಡಿ ಆಗ್ತಾಯಿದ್ರಲ್ಲ, ಹಾಗಾಗಿ ನಾನು ಅಮ್ಮ ಮನೆಗೇನು ಹೋಗಿಲ್ಲ. ಜಸ್ಟ್
ಸಂಡೇ ಸ್ಪೆಷಲ್ ಬಾಡೂಟ ಎಲ್ಲ ಹೋಟ್ಲಲ್ಲೇ ತಿಂದಿದ್ದಾಯ್ತು, ಅಮ್ಮನಿಗೂ ತೊಗೊಂಡೋಗಿ ಕೊಟ್ಟಿದ್ದಾಯ್ತು. ಟೈಮ್ ಇವಾಗ ಹತ್ತತ್ರ ಹನ್ನೆರಡು ಗಂಟೆ ಆಗಿದೆ. ಇನ್ನೇನು ಯಾ ಸೀರಿಯಸ್ಲಿ
ಸೀರಿಯಸ್ಲಿ
ಶಾರ್ಪ್ ಹನ್ನೆರಡು ಗಂಟೆ.
ಶಾರ್ಪ್ ಹನ್ನೆರಡು ಗಂಟೆ. ನಾವು ಹೆಂಗೆ ನಾವು ಹೆಂಗೆ ಹಿಂಗೆ ನೋಡದೆ ಹೇಳ್ತೀವಿ ನಾವೆಲ್ಲ
ಫೋನ್ ಆನ್ ಮಾಡಿದ ತಕ್ಷಣ ಟೈಮ್ ಗೊತ್ತಾಗುತ್ತಮ್ಮ.
ಮತ್ತೆ ನನ್ನ ಮೋಮನೆಗೆ ಹೋಗ್ಬೇಕು.
ಹಿಂಗೆ ಅಂತ. ಏಕೆ ಎಕ್ಸಾಮ್ಗೆ ಓದೋದು ಬರೆಯೋದು ಏನಿಲ್ಲ.
ಟೋಪಿ ಮೋಮನೆ.
ನೀನು ಹೋಗಿದ್ ಕಡೆಲ್ಲ ಒಂದೊಂದು ಬಿಟ್ಟು ಬಾರೋ ನೀನು, ಆಯ್ತಾ?
ಕನ್ನಡಕ ಎಲ್ಲಿ ಬಿಸ್ಬಿಟ್ಟು ಬಂದೆ?
ಕನ್ನಡಕ ನಾನು ಪೌಚಲ್ಗಳು ಹಾಕಿದ್ದೆ.
ಟೋಪಿ ಬಿಟ್ಟು ಬಂದ ನಾನೀಗ ಹೋಟ್ಲಲ್ಲೇ.
ಹೋಟೆಲ್ ಅಲ್ಲ, ಮೋಮನೆ.
ಹೋಟ್ಲಲ್ಲೇ ಹಾಕೊಂಡಿರ್ಲಿಲ್ಲ ನೀನು, ಅಬ್ಸರ್ವ್ ಮಾಡಿ ಸುಮ್ಮನೆ ಅದೇ ನಂಗೇನಂತ.
ಎಲ್ಲಿ ಬಿಟ್ಟ ಅಂತ ಅವನಿಗೆ ಗೊತ್ತಿಲ್ಲ.
ಹೋಟ್ಲಲ್ಲಿ ಹಾಕೊಂಡಿದ್ದ, ಅಲ್ಲೇ ಬಿಟ್ಟವ್ ನಂಗಂದ್ರೆ.
ಹಾ,
ಇಲ್ಲ,
ಹಾಕೊಂಬಂದಿದ್ದು ನನಗೆ ನೋಡಿಲ್ಲ ಹೋಟ್ಲಿಂದ ಅವನ್ನ. ಹೋಟ್ಲಲ್ಲಿ ಹೋಟ್ಲಲ್ಲಿ ಹಾಕೊಂಡಿದ್ದ.
ಆ ಅಪ್ಪ ನನ್ನ
ನಿನ್ ಮನೆಯಿಂದ ಆಚೆ ಹಾಕ್ತೀನಿ ಬರ ನಿನ್ಗೈತಿ.
ಹೋಗಿ ತಗೊಂಡ್ ಬೈಗ ಹೋಟ್ಲಿಗೆ ಹೋಗಿ
ಮೋಮನೇಲಿ ಇದ್ಬೇಕು.
ಅದು ಬೇಕು ಇದು ಬೇಕು ಅಂತ ಕೇಳು ನಿನ್ಗೈತಿ.
ಕೇಳ್ಕೊಡು.
ಹೋಗಿ ಹಾಕಿ ಫಸ್ಟ್ ಮನೆಯಿಂದ ಆಚೆ ಹಾಕಿ, ಮನೆ ಒಳಗೆ ಸೇರಿಸ್ಬೇಡಿ ಟೋಪಿ ತರೋವರೆಗೂ. ಹೋಗಿ ಹೋಟ್ಲು ಹುಡಿಕೊಂಡು ಹೋಟ್ಲಲ್ಲಿ ಇಟ್ಕೊಂಡು ತಗೊಂಬ ಹೋಗು. ಹೋಗ್.
ಗಾ ಗಾ ಗು ಗು.
ಓಕೆ, ಇನ್ನೇನು ಹೋಗಿ ಸ್ವಲ್ಪ ರೆಸ್ಟ್ ಮಾಡೋದು. ಅಲ್ಲಿಗೆ ಇವತ್ತಿನ ಡೇ ವ್ಲಾಗ್ ಎಂಡ್ ಮಾಡೋದು. Bye friends, thank you for watching.
Bye bye. Like and share and comment and subscribe. Goodbye. We are ending.